ನಿನಗೆ ಅರ್ಥ ಆಗ್ಲಿಕ್ಕಿಲ್ಲ ಹಾಗಂತ ನನ್ನ ಅಪ್ಪನ ಪರಿಚಯ ಇರಬಹುದು ಯಾರಿಗೆ ನಿನಗೆ ಇರಬಹುದು ನಿನ್ನ ಅಪ್ಪ ಯಾರು ನನ್ನ ಅಪ್ಪ ತಕ್ಷಕ ಓ ಇವ ದೊಡ್ಡಪ್ಪನ ಮಗ ಅಂದ್ರೆ ದೊಡ್ಡ ಅಪ್ಪನ ಮಗ ತಕ್ಷಕ ಹೌದು ದೇವೇಂದ್ರನ ಮಿತ್ರನಾದಂತಹ ತಕ್ಷಕನ ಮಗ ನಾನು ನಿನ್ನ ಅಪ್ಪ ದೇವೇಂದ್ರನಿಗೆ ಯಾಕೆ ಮಿತ್ರ ಮಿತ್ರವರು ಮಿತ್ರತ್ವವನ್ನು ಮಾಡಿಕೊಂಡವರೇ ಆಲೋಚನೆ ಮಾಡಬೇಕು ನನ್ನಲ್ಲಿ ಕೇಳಿದ್ದ ಯಾಕೆ ಮಿತ್ರ ಅಂತ ಅದು ತಕ್ಷಕ ತಿರುಗಾಟದಲ್ಲೇ ಇರುವುದು ಅವನು ಊರು ಲೋಕದಲ್ಲಿಯೂ ಅವನಿಗೆ ಮಿತ್ರ ಈಗ ಅವನಿಗೆ ಹೇಗೆ ಮಿತ್ರ ಅಂತ ಇವನ ಮುಖ ನೋಡುವಾಗ ಗೊತ್ತಾಗೋದಿಲ್ವಾ ನೀವೇ ಹೇಳಿದ್ದ ನೀವು ಅವರ ಭರವಹಿಸಿ ಮಾತಾಡುವಾಗ ನಿಮ್ಮ ಜನ ಅಂತ ಹೇಳಿದ ಅದೇ ಇಲ್ಲಪ್ಪ ಅದೊಂದು ನೀ ಆಗ ಬಿಟ್ಟೆ ಅಲ್ಲ ಪ್ರಜ್ವಲಿಸುವುದು ಅದುವೇ ಈಗ ಬಂದದ್ದು ಇವತ್ತು ಇಲ್ಲ ನಾನು ನೋಡಿದರೆ ನನಗೆ ಸಣ್ಣ ಚೀಲದಲ್ಲಿ ದೊಡ್ಡ ಹೆಬ್ಬಾವು ತುಂಬಿಸಿದ ತುಂಬಿಸಿದಾಗ ಅದ ಅಗತ್ಯ ಉಂಟು ಈಗ ಅದ ಅಗತ್ಯ ಉಂಟು ಅದು ಪೂರ್ತಿ ಇಲ್ಲಲ್ಲ ಹಾಗೆ ಬಿಡು ಈಗ ತಕ್ಷಕನ ಮಗ ಹೌದು ಯಾವ ಹೆಂಡತಿಯ ಮಗ ತಕ್ಷಕೀಯ ಮಗ ಎಷ್ಟು ಹೆಂಡತಿಯ ಮಗ ಅವಳು ಎಷ್ಟನೇ ಹೆಂಡತಿ ಅಂತ ಗೊತ್ತಿಲ್ಲ ನನಗೆ ಯಾಕಂದರೆ ನಾನು ಹುಟ್ಟುವುದಕ್ಕಿಂತ ಮೊದಲೇ ಅಪ್ಪನಿಗೆ ತುಂಬ ಹಾವುಗಳಾದಂಥ ನಮ್ಮಲ್ಲಿ ಎಷ್ಟು ಮದುವೆ ಆದರೂ ಅದನ್ನು ಕೇಳಲಿಕ್ಕಿಲ್ಲ ನಿನಗಾಗಿದ ನನಗಾಗ ಮುಂದರ್ಸು ಹಾ ನನ್ನ ಅಮ್ಮನಿಗೆ ಅನಾರೋಗ್ಯ ಬಂದು ಹಾಂ ಹೌದು ಏನು ಅನಾರೋಗ್ಯ ಅನಾರೋಗ್ಯವರಿಗೆ ಸ್ವಲ್ಪ ಶ್ವಾಸಕೋಶದ ಸಮಸ್ಯೆ

ಹಲವಾರು ಗಿಡಮೂಲಿಕೆಗಳುಂಟು ಅದರಲ್ಲಿರುವಂತಹ ಗಾಳಿಯನ್ನು ಹಾವುಗಳಾದಂತಹ ನಾವು ಆಹಾರವೇ ಗಾಳಿ ಯಾವುದೇ ಔಷಧವನ್ನು ನಾವು ತಗೊಳ್ಳುವುದು ಗಾಳಿಯಲ್ಲಿ ಆಯ್ತಾ ಅಮ್ಮನ ಮನಗೆ ಗಾಳಿ ತಿನ್ನುವುದರಿಂದ ಹಾವುಗಳಿಗೊಂದು ಹೆಸರು ಉಂಟಲ್ಲ ಅದೆಂತ ಅದೆಂತದು ಅದೇ ನನಗೂ ಈಗ ಈ ಅಮ್ಮನ ಗಡಿ ಹಿಡಿಯಲ್ಲಿ ವಾಯುಪಕ್ಷಕ ವಾಯುಭಕ್ಷಕು ಹೋಗಿ ಸರಿ ಸರಿ ಭೋಗಿ ಹೋಗಿ ಇಂತಹ ಹಾವುಗಳಿಗೆ ಹೆಸರಿರುವುದು ದಾಳಿ ತಿನ್ನುವುದರಿಂದ ಹೌದು ಅದು ನೆನಪಿತ್ತು ಅದಾಗಿ ಈಶ್ವರನಿಗೆ ಭೋಗಿ ಭೂಷಣ ಅಂತ ಹೆಸರು ಸತ್ಯ ಹೌದು ಅದು ನೆನಪಿತ್ತು ಅಮ್ಮನ ಸಮಸ್ಯೆಯಲ್ಲಿ ಸ್ವಲ್ಪ ನಿಮಗೆ ಅಮ್ಮನ ಸಮಸ್ಯೆಯಲ್ಲಿ ಏನೆಲ್ಲ ಮರೆಯುತ್ತದೆ ಅಲ್ಲ ಒಮ್ಮೆಂದು ಅಪ್ಪಲಂತೆ ಬರ್ತು ಹೋಗ್ತದೆ ಅಪ್ಪ ನಿಮ್ಗೆ ಅಪ್ಪ ಅಲ್ವಾ ಹೌದು ಆಯ್ತಾ ಅಮ್ಮನ ಅನಾರೋಗ್ಯವನ್ನು ದೂರೀಕರಿಸುವುದಕ್ಕೆ ಕಾಂಡವನದಲ್ಲಿ ವಾಸವಾಗಿದ್ದೆವು ಅಮ್ಮನಿಗೆ ಯಾರಾದರೂ ಆಧಾರ ಬೇಕಲ್ಲ ಹೌದು ಅಪ್ಪನಿತ್ಯ ಸಂಚಾರದಲ್ಲೇ ಇರುವವರು ಅಮ್ಮನಿಗೆ ಆಧಾರ ಇಲ್ವಾ ಆಧಾರ ಇಲ್ಲ ಅಲ್ವಾ ಸಮಸ್ಯೆ ಅವುಗಳಾದ ನಮಗೆ ಅದು ಆಗುದಿಲ್ಲ ಏನು ಮಾಡುವ ಅಮ್ಮನಿಗೆ ಆಧಾರ ಇಲ್ಲ ಇವ ಇನ್ನು ಏನ್ ಮಾಡ್ತಾರೆ ಯಾರಿಗೆ ಗೊತ್ತಿರುವ ಅಲ್ಲಿರುವಾಗ ಅಗ್ನಿಗೆ ಅಜೀರ್ಣ ರೋಗ ಬಂತು ಹ ನಿಮ್ಮ ಕತೆ ಅಲ್ಲಿ ಬದಿಯಲ್ಲಿ ಉಂಟು ನಮ್ಮದು ಅಲ್ಲಿ ಉಂಟು ಅಮ್ಮನಿಗೆ ಶ್ವಾಸಕೋಶದ ತೊಂದರೆ ತೊಂದರೆ ಆದ್ರಿಂದ ನಾವು ಅಲ್ಲಿ ಔಷಧಿಯ ಗಿಡ ಅಗ್ನಿಗೂ ಅಜೀರ್ಣ ಅಜೀರ್ಣ ಅವನಿಗೂ ಸೌಖ್ಯ ಇಲ್ಲ ಹೌದು ಅವನಿಗೆ ಅಂದ್ರೆ ನಿರಂತರ ಯಜ್ಞದ ಹವಿಸ್ಸನ್ನು ಗುಂಜಿಸಿದ ಕಾರಣ ಅವನಿಗೂ ಅಜೀರ್ಣ ರೋಗ ಅದಕ್ಕೆ ಪರಿಹಾರವನ್ನು ದೇವಭೇಷಜರಲ್ಲಿ ಕೇಳಿಕೊಂಡ ಅಗ್ನಿ ಇಲ್ಲ ಮತ್ತೆ ಹವಿರ್ಗುಂಜನ ಅಲ್ಲ ಅವರೆಲ್ಲ ಅಗ್ರಾಣಿಸಿದ್ರು ಅಂತ ಲೆಕ್ಕ ಲೆಕ್ಕ ಮತ್ತೆ ಅಜೀರ್ಣ ಅಲ್ಲ ಅದು ಗಾಳಿಯಲ್ಲಿ ತಕ್ಕೊಂಡ್ರು ಆಗುತ್ತದೆ ಆಗ್ತದೆ ಅಜೀರ್ಣಕ್ಕೆ ಇಂಥದ್ರಲ್ಲೇ ತಗೊಳ್ಬೇಕು ಅಂತ ನಾವು ಅಲ್ಲ ಈಗ ನನಗೆ ತಗೊಂಡ್ರೆ ಅಜೀರ್ಣ ನಿನ್ನ ಅನುಭವ ಕೆಲವರು ಗಾಳಿಯಲ್ಲಿ ತಕ್ಕೊಂಡ್ರೆ ತಲೆ ತಿರುಗಿ ಬೀಳುವುದೇ ಮೊದಲು ಅದನ್ನೇ ನಿಲ್ಲಿಸಬೇಕು ಕೆಲವರು ತಕ್ಕೊಂಡ ಮೇಲೆ ಬಂದದ್ದೆಲ್ಲಿಗೆ ಅಂತಲೇ ಗೊತ್ತಾಗುವುದಿಲ್ಲ ಅವರು ತಗೊಂಡ ಮೇಲೆ ಒಪ್ಪಿಕೊಂಡಲ್ಲಿ ಹೋಗುವುದಿಲ್ಲ ಅಂತ ಹೇಳ ಅಲ್ಲ ಅಲ್ಲ ಅದು ಅನುಭವದ ಮಾತು ನಮಗೆ ನಮಗೆ ಬೇರೆ ಅದೆಲ್ಲ ಅದಲ್ಲ. ಅಗ್ನಿಗೆ ಅಜೀರ್ಣ ರೋಗ ಬಂತು. ಪರಿಹಾರಕ್ಕೆ ಕಾಂಡವನದಲ್ಲಿರುವಂತ ಸಕಲ ಗಿಡಮೂಲಿಕೆಗಳನ್ನು ಬಕ್ಷಿಸಿದ ಅಂತ ಆದರೆ ಅವನ ಅಜೀರ್ಣ ರೋಗ ವಾಸಿಯಾಗ್ತದೆ ಎನ್ನುವ ಹಾಗೆ ದೇವ ವೈಶ್ವಜರ ನಿರ್ದೇಶನ ತಿಂದು ಬಂದ ಅಜೀರ್ಣಕ್ಕೆ ಮತ್ತೆ ತಿನ್ನು ತಿನ್ನಲೇಬೇಕು ಅಂತ ಅದು ಔಷಧಿ ತಿಂದ ಹಾಗೆ ಹಾಗಾಗಿ ಅವ ಒಂದು ಕಡೆಯಿಂದ ಭಕ್ಷಿಸುವುದಕ್ಕೆ ಪ್ರಾರಂಭಿಸಿದ ದಗದಗಿಸುತ್ತಾ ಬಂದ ಆ ಉರಿ ಎನ್ನುವುದು ನನ್ನ ತಾಯಿಯವರನ್ನು ಅಂಟಿಕೊಂಡಿತ್ತು ನನ್ನ ದೇಹಕ್ಕೂ ವ್ಯಾಪಿಸಿತು ತಾಯಿಯನ್ನು ಬದುಕಿಸಬೇಕಾದಂತಹ ಅನಿವಾರ್ಯತೆ ಒಂದೆಡೆಯಾದರೆ ನಾನು ಬದುಕಬೇಕು ಎನ್ನುವಂತಹ ಪ್ರಾಣ ರಕ್ಷಣೆಯ ಆ ಒಂದು ರಕ್ಷಣೆಯ ಹೊಣೆಯೂ ನನ್ನಲ್ಲಿದ್ದ ಕಾರಣ ನನ್ನ ತಾಯಿಯವರು ಹಾಗೂ ನಾನು ಊರ್ಧ್ವಮುಖವಾಗಿ ಲಂಘಿಸಿದೆವು ಅಲ್ಲಿ ಯಾರು ಹೊರಗೆ ಹೋಗದಂತೆ ಬಾಣದ ಚಪ್ಪರ ಮಾಡಿದ್ದಾರೆ ಹೌದು ನಮಗೆ ಚಪ್ಪರದ ಎಡೆಯಲ್ಲಿ ಸ್ವಲ್ಪ ಜಾಗ ಅದು ಅವನಿಗೆ ಸ್ವಲ್ಪ ಸಾಕಾಗಲ್ಲ ಸ್ವಲ್ಪ ಅಂದ್ರೆ ಜಾಗ ಗಮನಿಸಬೇಕಾದ ವಿಷಯ ಉಂಟು ದೇವೇಂದ್ರ ಸುರಿಸುವ ಮಳೆಯ ಒಂದೇ ಒಂದು ಹನಿ ನೀರಾದ್ರೂ ಒಳಗೆ ಪ್ರವೇಶಿಸದಂತೆ ಹ್ಮ್ ಚಪರಾಗಿದೆ ಅಂತ ಲೆಕ್ಕ ಹೌದು ಅದರಲ್ಲಿ ಎಡೆಯೇ ಇಲ್ಲ ಅಂತ ಲೆಕ್ಕ ಹೌದು ಮತ್ತೆ ನಿನಗೆ ಎಣ್ಣೆ ಸಿಕ್ಕಿತು ಅಲ್ಲಿ ದೇವೇಂದ್ರ ಸುರಿಸಿದ್ದು ಕುಂಭದ್ರೋಣ ಸದೃಶವಾದ ಮಳೆ ಹೌದು ಅಂದ್ರೆ ಅದು ಅಷ್ಟು ಆನೆಯ ಸುಂಡಿಲಿನಗಿಂತಲೂ ಬೃಹದ ಗಾತ್ರದಲ್ಲಿ ಆಕಾರದಲ್ಲಿ ಬರುವ ಮಳೆಯಾದ್ರೂ ಒಂದು ತುಣುಕಾದ್ರೂ ನೀರು ಒಳಗೆ ಹೋಗದ ಹಾಗೆ ಹೌದು ನಾವು ತಕ್ಷಕ ನಮಗಲ್ವಾ ಒಂದು ಸೂಕ್ಷ್ಮ ರೂಪದಿಂದ ನಮ್ಮ ದೇಹವನ್ನು ಕುಗ್ಗಿಸಿಯೋ ಹಿಗ್ಗಿಸಿಯೋ ಹೇಗೂ ಬದುಕಬೇಕು ಎನ್ನುವಂತಹ ಹೊತ್ತಿನಲ್ಲಿ ಹೇಳಬೇಕು ನೀನು ಹಾ ಬದುಕಬೇಕು ಎನ್ನುವುದಕ್ಕಾಗಿಯೇ ನೀನು ಹೊರಗೆ ಹಾರಿದ್ದ ಅಲ್ಲ ನಾಯಿ ತಾಯಿಯವರನ್ನು ಬದುಕಿಸ ರಕ್ಷಣೆಗಾಗಿಯೇ ಹೊರಗೆ ಹೋದ ಹೌದು ಈಗ ನಾವು ಸುದ್ದಿ ಕೇಳಿದ್ದೇವೆ ಅದೇ ಪಾಂಡವ ವನದಲ್ಲಿ ಇದ್ದಂತಹ ಎರಡು ಕುಟುಂಬಗಳು ಒಂದು ಮಯಾಸುರನ ಕುಟುಂಬ ಇನ್ನೊಂದು ಮಂದಪಾಲ ಋಷಿಯ ಕುಟುಂಬ ಹೌದು ಅರ್ಜುನನಿಗೆ ಶರಣು ಬಂದಾಗ ಅವರನ್ನು ಕಾದಿದ್ದಾನೆ ಅಂತ ಸುದ್ದಿ ನೀನು ನಿನೂ ಅವನ ಕಾಲಿಗೆ ಬೀಳ್ಬಹುದಿತ್ತಲ್ಲ ಯಾಕೆ ಬೀಳಬೇಕು ಅವುಗಳಾದಂತಹ ನಾವು ಸ್ವಾಭಿಮಾನಿಗಳು ಮತ್ತೊಬ್ಬರ ಕಾಲು ಹಿಡಿದು ಬದುಕುವವರಲ್ಲ ನಮ್ಮ ಸಂತೆಗೆ ಯಾರಾದರೂ ಬಂದರೆ ಬಿಡುವುದಿಲ್ಲ ನೀವೇ ನೋಡ್ತೀರಿ ಹೌದು ಅದು ಒಳ್ಳೆದಾಯಿತು ನನಗೆ ಇನ್ನೊಬ್ಬರ ಕಾಲಿಗೆ ಬೀಳುವುದಿಲ್ಲ ನೀವು ಸ್ವಾಭಿಮಾನಿಗಳು ನೀವು ಯಾರಲ್ಲಿಯೂ ಅದನ್ನೆಲ್ಲ ಹಂಗಿಗೆ ಒಳಗಾಗುವವರಲ್ಲ ಹಾರಿದ ಕೃಷ್ಣ ನೋಡಿದ ಅರ್ಜುನನಿಗೆ ಕನ್ಸನ್ನೆ ಮಾಡಿದ ಬಾಣ ಪ್ರಯೋಗಿಸಿದ ನನ್ನ ತಾಯಿಯವರು ನನ್ನ ದೇಹದ ಅರ್ಧ ಭಾಗ ಅಗ್ನಿಗೆ ಆಹುತಿಯಾಯಿತು ಹ ನಿನ್ನ ದೇಹದಲ್ಲಿ ಈಗ ಒಂದು ತುಂಡು ಹೋಗಿದ ಅರ್ಧ ಇದು ಆದರೂ ಇಷ್ಟು ಿದ್ರಷ್ಟು ವಿಷಯ ಸತ್ಯ ಅಲ್ಲ ಹಾ ಎಣಿಸುವುದು ಅರ್ಧ ಹೋಗಿದೆ ಅಂತ ಹೇಳ್ತಾರೆ ಇದ್ದರ್ಧವೇ ಇತ್ತು ಉಂಟು ಮತ್ತೆ ಮೊದಲೆಲ್ಲ ನಾನು ಅರ್ಧ ಭಾಗ ಒಳಗೆ ಸಳುಹಿಸಿ ಆಮೇಲೆ ಬರ್ತೇನೆ ಅಂತ ಹೇಳು ಹಾಗೆಲ್ಲ ಮುಂದೆ ಅರ್ಧ ಉಳಿತು ಉಳಿತು ಅರ್ಧ ಹೋಯ್ತು ಹೋಯ್ತು ಅದರ ಜೊತೆಯಲ್ಲಿ ಅಮ್ಮನೂ ಹೋದ್ರು ಹೋದ್ರು ಒಂದೆಡೆ ಎಲ್ಲಿ ಬೇಡ ಹೂ ಬೇಡ ಅಮ್ಮನಂದು ಅಮ್ಮನನ್ನು ನೆನೆಸುವಾಗ ಎಂತಹ ಮಗನಿಗಾದರೂ ನೋವು ಆಗಲೇಬೇಕಲ್ವೇ ತಾಯಿಯನ್ನು ಕೊಂದ ಎನ್ನುವಂತಹ ದ್ವೇಷ ಆಗ್ನಿಹ್ ನನ್ನ ಎದೆಯನ್ನು ಸುಡುವುದಕ್ಕೆ ಪ್ರಾರಂಭಿಸಿತು ಅರ್ಜುನನನ್ನು ಕೊಲ್ಲಬೇಕು ಎನ್ನುವ ಹಾಗೆ ಹಪ ಹಪ್ಪಿಸಿದೆ ಹಾವುಗಳಾದಂತಹ ನಮಗೆ ಹೆಡೆ ಎತ್ತಿ ಮತ್ತೊಬ್ಬನನ್ನು ಕಚ್ಚಿಕೊಳ್ಳುವುದಕ್ಕೆ ಸಾಧ್ಯ ವಿಷಪೂರಿತವಾದಂತಹ ಅಲ್ಲಿರುವ ಕಾರಣ ಆದರೆ ಹೆಡೆ ಎತ್ತಬೇಕಾದ್ರೆ ಆಧಾರ ಬಾಲದ ತುದಿ ತುದಿ ಇಲ್ಲ ತುದಿಯಲ್ಲಿಗೆ ನಿನ್ನ ಅಪ್ಪನಲ್ಲಿ ಹೇಳಬೇಕಿತ್ತು ನಿನ್ನ ಅಪ್ಪ ತಕ್ಷಕ ಅಲ್ವಾ ಇಂದ್ರನಿಗೆ ಮಿತ್ರ ಅಲ್ವಾ ಹೌದು ಅವನಲ್ಲಿ ಹೇಳಬೇಕಿತ್ತು ಇಂದ್ರ ಅಮ್ಮ ಸತ್ಳು ಅಂತ ಹೌದು ಅವ ಅರ್ಜುನ ದೇವೇಂದ್ರನ ಮಗ ಅಲ್ವಾ ಹೌದು ಈಗ ಮಗ ಮುಖ್ಯವ ಅವನಿಗೆ ಮಿತ್ರ ಮುಖ್ಯವ ಮಗ ಮುಖ್ಯ ಮತ್ತೆ ಮಗನ ಪರವಾಗಿ ಬರುವುದಲ್ಲದ ಮಿತ್ರನಿಗೆ ಮಿತ್ರ ಮತ್ತೆ ನೀನು ತಕ್ಷಕರಿಗೇನು ಅಮ್ಮ ತಕ್ಷಕರಿಗೇನು ಹೆಂಡತಿ ಹೆಂಡತಿ ಸತ್ತದ್ದು ಮಗನ ಅರ್ಧ ತುಂಡಾದದ್ದು ಈಗ ತಕ್ಷಕ ಬರ್ಬೇಕಿತ್ತು ಇಂದ್ರನಲ್ಲಿ ಹೇಳ್ಬೇಕು ಅಂತ ಹೇಳಿದ್ದಲ್ಲ ನಿನ್ನ ಅಪ್ಪನಲ್ಲಿ ಹೇಳ್ಬೋದಿತ್ತಲ್ಲ ಈಗ ಅಪ್ಪನಲ್ಲಿ ಹೇಳ್ಬೇಕು ಅಂತ ಆದ್ರೆ ಅಪ್ಪ ಅಮ್ಮ ಸತ್ತಾಗ ಬಂದಿರ್ಬೇಕಲ್ಲ ಸತ್ತಾಗಲೇ ಬರ್ಲಿಲ್ಲ ಹೆಣ ನೋಡುವುದಕ್ಕೆ ಅಮ್ಮನದ್ದು ಅಲ್ಲ ಹೆಣ ಏನು ಉಳಿಲಿಲ್ಲ ಅಲ್ಲಿ ಮತ್ತೆ ಎಂಥದ್ದಕ್ಕೆ ನಿನಗೆ ಹೋದಲ್ಲೆಲ್ಲ ನಿನ್ನ ಅಪ್ಪನ ವಿಳಾಸ ಬಿಡು ಅಲ್ಲ ಹೇಳುವುದಕ್ಕೆ ನನಗೂ ಬೇಸರ ಆಗ್ತದೆ ಆದರೆ ಹುಟ್ಟಿಸಿದ್ದಾನಲ್ಲ ಹೇಳೋದು ಉಪಾಯ ಇರಲಿ ಹಾಂ ಹಾಂ ಆಯಿತು ತದನಂತರ ಅಪ್ಪನಲ್ಲಿ ಹೇಳಲೇ ಇಲ್ವೋ ನೀನು ಯಾವ ಅಪ್ಪನಲ್ಲಿ ಅಪ್ಪನಿಗೆ ಗೊತ್ತಾಗಿರಬಹುದು ಅಂತ ನಾನಾಗಿ ಹೋಗಿ ಹೇಳೋದು ಯಾಕೆ ಅಮ್ಮನ ಮತ್ತೆ ಅಪ್ಪನ ವಿಷಯ ಅಲ್ವಾ ಅಮ್ಮನ ಹೆಣ ನೋಡ್ಲಿಕ್ಕೆ ಬಾರದಿದ್ರೆ ಹೋಗುವುದು ಹೇಗೆ ಹೇಗೆ ಎಲ್ಲಿಗೆ ಅಂತ ಹೋಗುವುದು ಅವ ನಿತ್ಯ ಸಂಚಾರದಲ್ಲೇ ಇರುವವ ಒಮ್ಮೆ ಸ್ವರ್ಗಲೋಕದಲ್ಲಿ ಒಮ್ಮೆ ಕಾಂಡವನದಲ್ಲಿ ಎಲ್ಲಿರ್ತಾನೆ ಅಂತ ಹೇಳುವುದಕ್ಕ ಅಯ್ಯೋ ತಿರುಗಾಟ ಎಲ್ಲಿಗೆ ಅಂತ ಹುಡುಕು ತಿರುಗಾಟದವರ ಮಕ್ಕಳ ಒಂದು ಗತಿಯೇ ಹೌದು ನಿಮಗೆ ಮನೆಯ ನೆನಪಾಗ್ತದ ಅಲ್ಲ ನೀವು ಸಂಕಟದಲ್ಲಿ ನೀವು ಬಂದು ಸುಮಾರು ಸಮಯ ಆಯ್ತು ಊರಿಗೆ ಅಲ್ಲ ಅವರ ಪರಿಸ್ಥಿತಿ ನೋಡುವಾಗ ನನ್ನ ಭಾವನೆಗೆ ಸ್ಪಂದಿಸುವುದು ಭಾವನೆ ನನ್ನ ಭಾವನೆಗೆ ಸ್ಪಂದಿಸುವುದು ತದನಂತರ ಪಾರ್ಥನನ್ನು ಕೊಲ್ಲಬೇಕು ಎನ್ನುವ ಹಾಗೆ ಹಣೆ ಹಪ ಕೊಲ್ಲುವುದಕ್ಕೆ ಸಾಧ್ಯ ಆಗಲಿಲ್ಲ ಯಾಕಂದ್ರೆ ನಾನು ಅಂಗವಿಕಲ ಹಲವರಲ್ಲಿ ಹೋಗಿ ಸಹಾಯವನ್ನು ಯಾಚಿಸಬೇಕು ಅಂತ ಬಯಸಿದೆ ಸ್ವಾಭಿಮಾನಿಲ್ವಸುವುದು ಅಂಗವಿಕಲ ಮೇಲೆ ಸ್ವಾಭಿಮಾನ ಎಂತದ್ದು ಅಂಗವಿಕಲಾದ ಮೇಲೆ ಉಂಟು ಪೂರ್ಣ ಪ್ರಮಾಣದ ಸಾಮರ್ಥ್ಯ ಉಂಟು ಅಂತ ಆದ್ರೆ ಮತ್ತೊಬ್ಬನಲ್ಲಿ ನಾನು ಕಟ್ಟಿ ಇಷ್ಟೊತ್ತಿಗೆ ಬರ್ತಾ ಬಂದ ಆಗ್ತಿತ್ತು ಅವಳಿಗೆ ಸ್ವಾಭಿಮಾನ ಉಂಟು ಆಯ್ತು ನಿನ್ನ ಅಮ್ಮನಿಗೆ ಸೌಖ್ಯ ಇರಲಿಲ್ಲ ಹೌದು ಆಗಲೂ ಸ್ವಾಭಿಮಾನ ಇತ್ತ ಇತ್ತು ಅಮ್ಮನಿಗೆ ಶ್ವಾಸಕೋಶದ ತೊಂದರೆ ಇತ್ತು ಆಗಲೂ ಸ್ವಾಭಿಮಾನ ಇತ್ತ ಸ್ವಲ್ಪ ಇತ್ತು ಅಲ್ಲ ಅದು ಅವತ್ತು ವಿಷಯವೇ ಬೇರೆ ಮುಂದಿನ ವಿಷಯ ಹೇಳು ಹೌದು ತದನಂತರ ಪಾರ್ಥನ ವಿರೋಧಿಗಳು ಯಾರು ಅಂತ ಅವಲೋಕನ ಮಾಡಿದ್ರು ತುಂಬಾ ಮಾತಾಡಿಸಬೇಡ ಇವತ್ತು ಸಮಯಕ್ಕೆ ಮುಗಿಯಬೇಕು ಹೌದು ಅಂದ್ರೆ ಸೂರ್ಯಾಸ್ತದ ಒಳಗೆ ನನಗೂ ಇವತ್ತು ಸಾಯಂಕಾಲದ ಒಳಗೆ ಇದನ್ನು ಮುಗಿಸಬೇಕು ನನಗೆ ಉಪ ಇಲ್ಲ ನಾನು ಹಾಗೆ ಬಂತ ಹಾಕಿದ್ದೇನೆ ತೀರ್ಮಾನವನ್ನು ಮಾಡಿ ಹುಡುಕಿದೆ ಅಂತ ಆದರೆ ಪಾರ್ಥದ್ವೇಷಗಳು ಯಾರೂ ಸಿಗಲಿಲ್ಲ ಆದರೆ ಒಬ್ಬನನ್ನು ನಾನು ಆಯ್ಕೆ ಮಾಡಿಕೊಂಡೆ ಅದು ರಾಧೇಯನಾದಂತಹ ಕರ್ಣ ಿ ನನಗೆ ಸಂತೋಷ ಆದದ್ದು ಏನು ಒಂದು ರೀತಿಯಲ್ಲಿ ನಮಗೆ ಹೊಂದಾಣಿಕೆ ಉಂಟು ನನಗೆ ಅಮ್ಮ ಇಲ್ಲ ನಿನ್ನ ಅಮ್ಮನು ಇಲ್ಲ ಯಾರು ಉಂಟಾ ಇದ್ದಾಳೆ ಹೌದು ಸಾಕಿದವಳು ಹೌದು ಜನ್ಮಕ್ಕೆ ಕಾರಣ ನನ್ನ ಜನ್ಮಕ್ಕೆ ಕಾರಣ ಯಾರು ಅಂತಲೇ ಗೊತ್ತಿಲ್ಲ ನನಗೆ ನೀನು ಅಂಗ ಈ ಒಂದು ವೇಳೆ ನನಗೆ ಗೊತ್ತಾದ್ರು ನನಗೆ ಸರಿ ಅದು ಒಂದನ್ನು ಬಿಡುವ ನೀನು ಅಂಗರಾಜ ನಾನು ಸರ್ಪರಾಜ ಆಗುವವ ಹೊಂದಾಣಿಕೆ ಅಂಗವಿಕಲ ನೀನು ನಾನು ಅಂಗವಿಕಲ ಅಲ್ಲ ಆದ್ರೂ ಒಂದು ಹೊಂದಾಣಿಕೆ ಉಂಟು ಇಲ್ಲ ಹೊಂದಾಣಿಕೆ ಇಲ್ಲ ಅಂಗ ಉಂಟು ನೀನು ಅಂಗವಿಕಲ ನೀನು ನಿನ್ನದು ಅಂಗ ನನ್ನದು ವಿಕಲ ನಾನು ಅಂಗ ರಾಜ್ಯದ ಅಧಿಕಾರಿ ನಾನು ವಿಕಲ ಅಂಗ ಹೌದು ಇಲ್ಲ ಬಂದ್ರೆ ಿದ್ರೆ ಸಂಬಂಧ ಹೌದು ಇನ್ನೊಂದು ಪಾರ್ಥ ದ್ವೇಷ ನನಗೆ ಎಷ್ಟುಂಟು ಅದಕ್ಕಿಂತ ಹೆಚ್ಚುಂಟು ನನಗೆ ಕಾರಣ ಬೇರೆ ನಿನಗೆ ಕಾರಣ ಬೇರೆ ನನ್ನ ಅಮ್ಮನನ್ನು ಕೊಲ್ಲ ಆದ್ರೆ ನಿಮ್ಮ ಅಮ್ಮನನ್ನು ದ್ವೇಷ ಹೌದು ಹಾಗಂತ ಪಾರ್ಥನ ದ್ವೇಷ ಉಂಟಲ್ಲ ಉಂಟು ನನಗೂ ಒಬ್ಬ ಮಿತ್ರ ಆಗುದಿದ್ರೆ ಯಾರು ಯಾರು ಶತ್ರುವಿನ ಶತ್ರುವೇ ನನಗೆ ಮಿತ್ರ ಎನ್ನುವ ಹಾಗೆ ಬಗೆದ ನಿನ್ನ ಮೂಳಿಗೆಯನ್ನು ಬಂದು ಸೇರಿಕೊಂಡೆ ಈಗ ನೀನು ಪ್ರಯೋಗಿಸಿದಾಗ ಆ ಬಾಣದಲ್ಲಿ ಆವಾಹನೆಗೊಂಡೆ ಒಂದು ಸ್ವಲ್ಪ ಮೇಲೆ ಕಚ್ಚಬೇಕು ಅಂತ ಭಾವಿಸಿದ್ದು ಏನು ಮಾಡುದು ಕಿರೀಚ ಸಿಕ್ಕಿತು ಒಂದು ಎರಡು ಹಲ್ಲು ಅಲಗುತ್ತಾ ಉಂಟು ಆಲೋಚನೆ ಮಾಡಬೇಡ ಮತ್ತೊಮ್ಮೆ ಪ್ರಯೋಗಿಸು ಕುತ್ತಿಗೆ